TV9 network ಆಯೋಜನೆ ಮಾಡಿರುವಂತಹ Lifestyle Automobile and Furniture Expo ಇವತ್ತು ಕೊನೆ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ನಗರದ ಪ್ಯಾಲೇಸ್ ಗ್ರೌಂಡ್ನ ತ್ರಿಪುರ ವಾಸಿನಿಯಲ್ಲಿ ಕಳೆದ 3 ದಿನಗಳಿಂದ ಈ ಒಂದು ಎಕ್ಸ್ಪೋ ನಡೀತಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕ್ರೌಡು ಇಲ್ಲಿರುವಂಥದ್ದು. ಸೊ ಈಗ Furniture ನೋಡೋದಾದರೆ ಇಲ್ಲಿ ಏನು ರಾಯಲ್ ಮಾಡೆಲ್ Furniture ಇಂದ ಹಿಡಿದು ಏನು ಸಾಮಾನ್ಯ ಜನರಿಗೆ ಕೈಗೆಟುಕುವಂತಹ ಕಡಿಮೆ ಬೆಲೆಯ Furniture ಕೂಡ ನಿಮಗೆ ಇಲ್ಲಿ ಲಭ್ಯವಿರುತ್ತೆ. ಸೊ ಇಲ್ಲಿ EMI facilities ಕೂಡ ಇದೆ, ಎಲ್ಲ ಫಿನಾನ್ಸ್ ಫೆಸಿಲಿಟೀಸ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕ್ರೌಡು ಇವತ್ತು ಸಂಡೇ ಆಗಿರೋದ್ರಿಂದ ಇಡೀ ಫ್ಯಾಮಿಲಿ ಎಲ್ಲ ಬಂದು ಇಲ್ಲಿ ಪರ್ಚೇಸ್ ಮಾಡೋದ್ರಲ್ಲಿ ನಿರತ ಆಗಿರುವಂಥದ್ದು. ಇನ್ನು ಇಲ್ಲಿ ಒಂದು ಮಧ್ಯಭಾಗದಲ್ಲಿ ಬಂದರೆ ಇಲ್ಲಿ ಹೋಮ್ ಅಪ್ಲಯನ್ಸಸ್ಸು ಮತ್ತು ಒಂದು ಮನೆಗೆ ಗೃಹೋಪಯೋಗಿ ವಸ್ತುಗಳು ಏನೆಲ್ಲ ಬೇಕು ಆ ಎಲ್ಲ ವಸ್ತುಗಳು ಕೂಡ ಇಲ್ಲಿ ಇರುವಂಥದ್ದು. ಭರ್ಜರಿ ಡಿಸ್ಕೌಂಟ್ ಕೂಡ ಇದೆ ದಸರಾ ಪ್ರಯುಕ್ತ. ನೀವು ನೋಡ್ತಾ ಇರ್ಬೋದು ವಾಷಿಂಗ್ ಮೆಷಿನು, ಫ್ರಿಜ್ಜು, ಚಿಮ್ನಿ ಮತ್ತು ಮೊಬೈಲ್ ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಮಿಕ್ಸಿ, ಗ್ರೈಂಡರ್, ಹೀಗೆ ಟಿವಿಗಳಾಗಿರ್ಬೋದು. ಹೊಸ TV ಕೂಡ ಲಾಂಚ್ ಆಗಿರುವಂಥದ್ದು ಗಿರಿಯಾಸ್ ಅವ್ರದ್ದು. ಸೊ ಹೀಗೆ ಸಾಕಷ್ಟು ಆಫರ್ಸ್ಗಳು ಕೂಡ ಇರುವಂಥದ್ದು. ಅಪ್ ಟು 70% ಇಲ್ಲಿ ನಿಮಗೆ ಒಂದು ಡಿಸ್ಕೌಂಟ್ ಸಿಗುತ್ತೆ. ಜೊತೆಗೆ EMI facility, finance facility. ನೀವು 1 ರೂಪಿ ಡೌನ್ ಪೇಮೆಂಟ್ ಮಾಡಿಬಿಟ್ಟು ನೀವಿಲ್ಲಿ ಫ್ರಿಜ್ ತೊಗೊಂಡು ಹೋಗ್ಬೋದು. ಹಾಗೆ ನಿಮಗೆ ಸಾಕಷ್ಟು ಒಂದು ರೀತಿ ಸ್ಪೆಷಾಲಿಟೀಸ್ಗಳು ಇಲ್ಲಿ ಇರೋವಂಥದ್ದು. ಯಾಕಂದರೆ ನಿಮಗೆ ಎಕ್ಸ್ಚೇಂಜ್ ಆಫರ್ ಕೂಡ ಇದೆ ಅಪ್ ಟು 20,000. ನೀವು ನಿಮ್ಮ ಹಳೆ ಫ್ರಿಜ್ನ ಇಲ್ಲಿ ಕೊಟ್ಬಿಟ್ಟು ಹೊಸ ಫ್ರಿಜ್ಜು ನೀವು ಮನೆಗೆ ತೊಗೊಂಡು ಹೋಗ್ಬೋದು. ಆ ರೀತಿ ಎಲ್ಲ ಆಫರ್ಸ್ ಇಲ್ಲಿ ಕೊಟ್ಟಿರುವಂಥದ್ದು. ಇನ್ನು ಆಟೋಮೊಬೈಲ್ಸ್ ಕೂಡ ಈ ಒಂದು ಎಕ್ಸ್ಪೋದಲ್ಲಿ ಇರುವಂಥದ್ದು. ನೀವು ಎಲ್ಲ ಪರ್ಚೇಸ್ ಮಾಡಿಕೊಂಡು ನಿಮ್ಮ ಮನೆಗೆ ಅಂದರೆ ಲೈಫ್ ಸ್ಟೈಲ್ ಆಗಿರ್ಬೋದು, ಜೊತೆಗೆ ಫರ್ನಿಚರ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ವಸ್ತುಗಳನ್ನ ಪರ್ಚೇಸ್ ಮಾಡಿಕೊಂಡು ನೀವು ಇಡೀ ಫ್ಯಾಮಿಲಿ ಒಂದು ಕಾರ್ನ ಕೂಡ ಪರ್ಚೇಸ್ ಮಾಡಿಕೊಂಡು ಎಲ್ಲ ಅದರಲ್ಲಿ ತುಂಬಿಕೊಂಡು ನೀವು ಆರಾಮಾಗಿ ಮನೆಗೆ ಹೋಗ್ಬೋದು. ನೀವು ನೋಡ್ತಾ ಇರ್ಬೋದು, ಅಂದರೆ ಆಟೋಮೊಬೈಲ್ಸ್ ಇದರಲ್ಲಿ ನಿಮಗೆ ಎಲ್ಲ ರೀತಿಯ ಕಾರ್ಗಳು, ಅಂದರೆ ನೀವು ಈಗ ಒಂದು ಕಾರ್ ನೆಕ್ಸನ್ ಅವ್ರದ್ದು ಮತ್ತು ಹುಂಡೈ ಅವ್ರದ್ದು, ಈಗ ಸಾಕಷ್ಟು ವೆರೈಟಿ ಆಫ್ ಕಾರ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಅಂದಾಗ, ಏನಾದರೂ ಒಂದು ಕಾರ್ನ ಪರ್ಚೇಸ್ ಮಾಡಬೇಕು ಅಂದಾಗ ನೀವು ಅದೇ ಸಂಸ್ಥೆಗೆ ಹೋಗಬೇಕಾಗಿರುತ್ತೆ, ಅದೇ ಶೋರೂಮ್ಗೆ ಹೋಗಬೇಕಾಗಿರುತ್ತೆ. ಆದರೆ ಇಲ್ಲಿ ಬಂದರೆ ನಿಮಗೆ ಎಲ್ಲ ಒಂದು ಬ್ರ್ಯಾಂಡೆಡ್ ಕಾರ್ಗಳು ಕೂಡ ಇಲ್ಲಿ ಒಂದು ಕಡೆನೇ ನಿಮಗೆ ಸಿಗುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇಲ್ಲಿ ರೆಸ್ಪಾನ್ಸ್ ಸಿಗ್ತಿರುವಂಥದ್ದು. ಇಡೀ ಫ್ಯಾಮಿಲಿ ಎಲ್ಲರೂ ಬಂದು, ಗಂಡ ಹೆಂಡತಿ ಮಕ್ಕಳು ಜೊತೆ ಬಂದು ಇಲ್ಲಿ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ಎಲ್ಲರೂ ಪರ್ಚೇಸ್ ಮಾಡ್ಕೊತಿರೋದು ಒಂದು ರೀತಿ ಇದೊಂದು ಭರ್ಜರಿ ಎಕ್ಸ್ಪೋ ಅಂತಲೇ ಹೇಳ್ಬೋದು, ಭರ್ಜರಿ ರೆಸ್ಪಾನ್ಸ್ ಅಂತಲೇ ಹೇಳ್ಬೋದು. ಅಷ್ಟು ಜನ ಇವತ್ತು ಸಂಡೇ ಬರ್ತಿರುವಂಥದ್ದು. ಸೊ ಇನ್ನೇನು ಏನು ಸಂಜೆ 6 ಗಂಟೆವರೆಗೂ ಈ ಎಕ್ಸ್ಪೋ ನಡೆಯುತ್ತೆ. ನೀವೇನಾದರೂ ಒಂದು ಒಳ್ಳೆ ಡಿಸ್ಕೌಂಟ್ಗೆ ಏನಾದರೂ ಆಟೋಮೊಬೈಲ್ಸ್ ಆಗಿರ್ಬೋದು, ಎಲೆಕ್ಟ್ರಿಕ್ ಕಾರ್ಸ್ ಕೂಡ ಇದೆ ಇಲ್ಲಿದೆ. ಸೊ ಫರ್ನಿಚರ್ಸ್ ಇದೆ, ಹಾಗೆ ಹೋಮ್ ಅಪ್ಲಯನ್ಸ್ ಇದೆ. ಎಲ್ಲವನ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ಆದಷ್ಟು ಬೇಗ Thripuravasiniಯಲ್ಲಿ ನಡೀತಿರೋ TV9 ಎಕ್ಸ್ಪೋಗೆ ಈ ಕೂಡಲೇ ಭೇಟಿ ನೀಡಿ ಅತಿ ಕಡಿಮೆ ಪ್ರೈಸ್ಗೆ ನಿಮ್ಮ ಮನೆಗೆ ಬೇಕಾಗಿರುವಂಥ ವಸ್ತುವನ್ನು ಖರೀದಿಸಿ ಖುಷಿಯಿಂದ ಹೋಗ್ಬೋದು ನೀವು. ಕ್ಯಾಮ್ರಾ ಪರ್ಸನ್ ಮಹಂತೇಶ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.